Audio Jungle. Audio Jungle.
ಇದು ಬಿಜೆಪಿಯವ್ರ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಇವರು ಅಧಿಕಾರನ ಹಂಚ್ಕೋತಾವ್ರೆ. ಈ ಒಂದು ದೃಷ್ಟಿಯಲ್ಲಿ ನೀವೇನಾದ್ರೂ ಇದೇ ರೀತಿ ಮುಂದುವರೆದಿದ್ದೆ ಆದ್ರೆ ರಾಜ್ಯದಲ್ಲಿ ದಂಗೆ ಏಳಬೇಕಾಗ್ತದೆ. ಈ ಶೋಷಿತ ಸಮಾಜಗಳು, ಈ ಶೋಷಿತ ಸಮಾಜಗಳನ್ನ ರಕ್ಷಣೆಗಾಗಿನೇ ನಾವು ಶೋಷಿತ ಸಮಾಜಗಳ ಒಂದು ಏನು ಕಳೆದ ಒಂದು ಚುನಾವಣೆಯಲ್ಲಿ ನಮ್ಮ ಒಗ್ಗಟ್ಟಿನಿಂದಲೇ ಈ ಸರ್ಕಾರನ ನಾವು ತಂದಿದ್ದು. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿಗಳು ಆಗ್ತಾರೆ ಅಂತ ನಾವು ಒಂದು ದೃಷ್ಟಿಯಲ್ಲಿನೇ ಈ ನಾವು ಶೋಷಿತ ಸಮಾಜಗಳು ಒಗ್ಗಟ್ಟಾಗಿ ನಾವು ಮತ ಚಲಾಯಿಸಿದೀವಿ. ಅವ್ರಿಗೇನಾದ್ರೂ ಕಳಂಕ ಬಂದಿತ್ತಂತಂದ್ರೆ, ಕಳಂಕ ತರಂತ ಒಂದು ಹುನ್ನಾರ ಏನಾದ್ರೂ ನಡೀತಿತ್ತಂತಂದ್ರೆ ನಾವಂತೂ ಸುಮ್ಮನೆ ಕೂರಲ್ಲ. ರಾಜ್ಯದಲ್ಲಿ ರಾಜ್ಯದಲ್ಲಿ ದಂಗೆ ಏಳ್ತದೆ. ಆ ದಂಗೆ ಏಳೋದಕ್ಕೆ ಕೇಂದ್ರ ಸರ್ಕಾರ ಮತ್ತು ಈ ಎರಡು ಪಕ್ಷಗಳು ಕಾರಣ ಅಂತ ಅನ್ನೋದನ್ನ ಹೇಳಿ, ಇನ್ನು ಅನಂತ್ ನಾಯ್ಕ್ ಇದ್ದಾರೆ ಮತ್ತು ಮೇಡಮ್ ಅವರಿದ್ದಾರೆ.